ಪೀಪಲ್ ಹೇಳ್ತಾರೆ ಕ್ರಿಯಾಟಿನ್ ಹೇರ್ ಫಾಲ್ ಮಾಡುತ್ತೆ, ಕಿಡ್ನಿ ಡ್ಯಾಮೇಜ್ ಮಾಡುತ್ತೆ ಅಂತ. ಬಟ್ ರಿಸರ್ಚ್ ಏನು ಹೇಳುತ್ತೆ? ಇದು world most studied supplement. UK, US, ಆಸ್ಟ್ರೇಲಿಯಾ 1000 scientific ಸ್ಟಡೀಸ್ಗಳು prove ಮಾಡಿದೆ ಸೇಫ್ ಮೋಸ್ಟ್ Healthy people ಅಂತ. ರಿಯಲ್ ಫ್ಯಾಕ್ಟ್ ಏನು ಅಂತ ನೋಡೋಣ ಬನ್ನಿ.
Welcome back to Fitness Guru Best Videos.
What is creatine? Creatine natural ನಮ್ಮ ಮಸಲ್ನಲ್ಲಿ ಸ್ಟೋರ್ ಆಗೋ ಎನರ್ಜಿ ಫ್ಯೂಯಲ್. ಫುಡ್ ಸೋರ್ಸ್ ಏನಂದ್ರೆ ಮೀಟ್ ಮತ್ತೆ ಫಿಶ್. ಸಪ್ಲಿಮೆಂಟ್ ಫಾರ್ಮ್ನಲ್ಲಿ ತಗೊಂಡ್ರೆ ಏನಾಗುತ್ತೆ? ಮಸಲ್ ಎನರ್ಜಿ ಸ್ಟೋರ್ ಹೆಚ್ಚಾಗುತ್ತೆ, ವರ್ಕೌಟ್ ಪರ್ಫಾರ್ಮೆನ್ಸ್ ಮತ್ತೆ ರಿಕವರಿ ಇಂಪ್ರೂವ್ ಕೂಡ ಆಗುತ್ತೆ. How it is made? ಫ್ಯಾಕ್ಟ್ರಿನಲ್ಲಿ creatine production simple chemistry. Sodium sarcosinate ಮತ್ತೆ ಕ್ಲೆನಮೈಡ್ ಎಂಬ ಎರಡು ಕೆಮಿಕಲ್ ಫಾರ್ಮ್ ಅಂಡರ್ ಹೀಟ್ ಮಾಡಿ, ಪ್ರೆಷರೈಸ್ ಮಾಡಿ, ಮತ್ತೆ ಕ್ರಿಯಾಟಿನ್ ಕ್ರಿಸ್ಟಲ್ಸ್ಗಳು ಬರುತ್ತೆ ಅದರಿಂದ. ಅದಾದ್ಮೇಲೆ ಪ್ಯೂರಿಫಿಕೇಶನ್ಸ್ ಮಾಡ್ತಾರೆ, ಅದಾದ್ಮೇಲೆ ಡ್ರೈಯಿಂಗ್ ಮಾಡ್ತಾರೆ, ಮಿಲ್ಲಿಂಗ್ ಮಾಡ್ತಾರೆ, ಅದಾದ್ಮೇಲೆ ಫೈನ್ ಪೌಡರ್ ಆಗುತ್ತೆ. Doctor approved creatine. Creatine monohydrate purest ಮತ್ತೆ ಮೋಸ್ಟ್ ರಿಸರ್ಚಬಲ್ ಫಾರ್ಮ್ ಆಗುತ್ತೆ. How much to take? ಲೋಡಿಂಗ್ ಫೇಸಲ್ಲಿ 20 grams per day. Split ಮಾಡ್ಕೊಳ್ಳಿ ಫೋರ್ ಡೋಸಸ್ ಥರ. 5 ಟು 7 ಡೇಸ್ ತಗೊಂಡ್ರೆ ಒಳ್ಳೇದು, ಲೋಡಿಂಗ್ ಫೇಸಲ್ಲಿ ಮಾತ್ರ. ಮೇಂಟೆನೆನ್ಸ್ ಮಾಡಬೇಕಂದ್ರೆ 3 ಗ್ರಾಮ್ಸಿಂದ 5 ಗ್ರಾಮ್ಸ್ ತೊಗೊಂಡ್ರೆ ಒಳ್ಳೇದು. ನೀವು ಸ್ಟಾರ್ಟಿಂಗ್ ಬಿಗಿನರ್ ಆಗಿದ್ದೀರಾ ಅಂತಂದರೆ ತ್ರೀಯಿಂದ ಫೈವ್ ಗ್ರಾಮ್ಸ್ ತೊಗೊಂಡ್ರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ಲೋ ರಿಸಲ್ಟ್ ಕೊಡ್ಬೋದು, but quality is safe. Daily always drink 4 to 5 liters water per day. Scientific research ಏನು ಹೇಳಿದೆ? Creatine most researched sports supplement ಅಂತ ಹೇಳಿದೆ. ಟಾಪ್ ರಿಸರ್ಚ್ ಕಂಟ್ರೀಸ್ ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಯುಎಸ್, ಯುಕೆ, ಆಸ್ಟ್ರೇಲಿಯಾ, Canada. Studies up to 5 years ತನಕ ಮಾಡಿದೆ. ಇದು ಹೆಲ್ತಿ ಕಿಡ್ನಿ, ಲಿವರ್ ಇರೋರಿಗೆ ಡ್ಯಾಮೇಜ್ ಆಗಲ್ಲ. ಕಿಡ್ನಿ ಪ್ರಾಬ್ಲಮ್ ಇದ್ದು ಲಿವರ್ ಡಿಸೀಸ್ ಇದ್ರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅವ್ರೇನಾದ್ರೂ ನೋ ಅಂತ ಹೇಳಿದ್ರೆ ತಗೊಳಕ್ ಹೋಗ್ಬೇಡಿ, ನನ್ನ ಸಜೆಷನ್. ಕ್ರಿಯಾಟಿನ್ ಬಗ್ಗೆ ಮಿತ್ ವರ್ಸಸ್ ಫ್ಯಾಕ್ಟ್ಸ್ ಏನು ನೋಡೋಣ ಬನ್ನಿ. ಕ್ರಿಯಾಟಿನ್ ಹೇರ್ ಫಾಲ್ ಮಾಡುತ್ತಾ? ಒಂದು ಸ್ಮಾಲ್ ಸ್ಟಡೀಸ್ ಡಿಎಚ್ಎನ ಇನ್ಕ್ರೀಸ್ ತೋರಿಸ್ತಿದೆ, ಬಟ್ ಅದು ಪ್ರೂವ್ ಕೂಡ ಆಗಿಲ್ಲ. ಕ್ರಿಯಾಟಿನ್ ಹೇರ್ ಫಾಲ್ ಮಾಡಲ್ಲ. ಕಿಡ್ನಿ ಡ್ಯಾಮೇಜ್ ಆಗುತ್ತಾ? ಹೆಲ್ತಿ ಪೀಪಲ್ಗೆ ನೋ ಡ್ಯಾಮೇಜ್. ಅಕಸ್ಮಾತ್ ನಿಮಗೆ ಕಿಡ್ನಿ ಮೊದಲೇ ಪ್ರಾಬ್ಲಮ್ ಇದ್ದು ಲಿವರ್ ಪ್ರಾಬ್ಲಮ್ ಇದ್ರೆ ಲೈಕ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಗೊಳ್ಳಿ. ಕ್ರಿಯಾಟಿನ್ ಸ್ಟೆರಾಯ್ಡ್ಸ್? ಕ್ರಿಯಾಟಿನ್ ಅನ್ನೋದು ಒಂದು aminos form, is not a hormone. ಈಸಿಯಾಗೆ ತಗೊಳ್ಳಿ. ಬೆನಿಫಿಟ್: ಮಸಲ್ ಸ್ಟ್ರೆಂತ್ ಮತ್ತೆ ಸೈಜ್ ಇನ್ಕ್ರೀಸ್ ಆಗುತ್ತೆ, ಎಂಡೂರೆನ್ಸ್ ಇಂಪ್ರೂವ್ ಆಗುತ್ತೆ, ರಿಕವರಿ ಫಾಸ್ಟ್ ಆಗುತ್ತೆ, ಬ್ರೈನ್ ಹೆಲ್ತ್ಗೆ ಒಳ್ಳೆ ಸಪ್ಲಿಮೆಂಟ್ ಅಂತ ಕೂಡ ಪ್ರೂವ್ ಆಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. Keep watching Fitness Guru.